ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಶಾತವಾಹನರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾಹಿತಿಗಳು ಹಾಗೆ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೋತ್ತರಗಳು. ಮುಂದೆ ಬರ್ತಕ್ಕಂತಹ ಟಿ ಇ ಟಿ ಪರೀಕ್ಷೆಗಳಾಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, P D O, V A O ಎಲ್ಲದಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನನ್ನ ಚಾನಲಲ್ಲಿ ವಿಸಿಟ್ ಮಾಡಿದಾಗ ನೀವು ಪ್ಲೇಲಿಸ್ಟಲ್ಲಿ ನಿಮಗೆ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಆಗಿರ್ಬೋದು, ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಬಗ್ಗೆ ಎಷ್ಟೋ ಇನ್ಫಾರ್ಮೇಷನ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಖಂಡಿತವಾಗ್ಲೂ ಕೂಡ ನೀವು ನಮ್ಮ ಚಾನಲ್ನ ನಿರಂತರವಾಗಿ ನೋಡ್ತಾ ಇದ್ದರೆ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಉತ್ತರ ಮತ್ತು ದಕ್ಷಿಣ ಭಾರತವನ್ನ ಪ್ರತ್ಯೇಕ ಮಾಡ್ತಕ್ಕಂತಹ ಪರ್ವತ ಸಾಲುಗಳು ಯಾವುದು ಅಂತ ಪ್ರಶ್ನೆ ಇದೆ. ಸೊ ಭಾರತ ದೇಶವನ್ನ ಎರಡು ಭಾಗಗಳಾಗಿ ನಾವು ಡಿವೈಡ್ ಮಾಡ್ಕೊಳ್ತೀವಿ, ಉತ್ತರ ಭಾರತ ಹಾಗೆ ದಕ್ಷಿಣ ಭಾರತ ಅಂತ ಹೇಳಿ. ಸೊ ಈ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನ ಡಿವೈಡ್ ಮಾಡ್ತಕ್ಕಂತಹ ಪರ್ವತಗಳು ಅಂತ ಹೇಳಿದ್ರೆ ವಿಂಧ್ಯ ಪರ್ವತಗಳು. ಈ ವಿಂಧ್ಯ ಪರ್ವತಗಳಿಂದ ಕನ್ಯಾಕುಮಾರಿ ಭೂಶಿರದವರೆಗಿನ ಪ್ರದೇಶವನ್ನ ಏನಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಈ ವಿಂಧ್ಯ ಪರ್ವತಗಳಿಂದ ಕನ್ಯಾಕುಮಾರಿ ತನಕ ಇರ್ತಕ್ಕಂತಹ ಪ್ರದೇಶವನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ದಖನ್ ಪ್ರಸ್ಥಭೂಮಿ ಅಂತ ಹೇಳಿ ಕರೆಯುವಂಥದ್ದು. ಮೂರನೇ ಒಂದು ಅಂಶ ನೋಡಿ, ಶಾತವಾಹನರ ಕಾಲದಲ್ಲಿ ಕರಾವಳಿ ಪ್ರದೇಶದಲ್ಲಿ ವ್ಯಾಪಾರ ಸಂಬಂಧ ಹೊಂದಿದಂತಹ ದೇಶಗಳು ಯಾವ್ಯಾವುದು, ಯಾವ್ಯಾವ ದೇಶಗಳ ಜೊತೆಗೆ ಶಾತವಾಹನರು ಸಂಬಂಧವನ್ನ, ವ್ಯಾಪಾರ ಸಂಬಂಧವನ್ನ ಹೊಂದಿದ್ರು ಕರಾವಳಿ ಪ್ರದೇಶದಲ್ಲಿ ಅಂತಕ್ಕಂಥದ್ದು. ಉತ್ತರ ಏನಪ್ಪಾ ಅಂದ್ರೆ ಚೀನಾ ಆಗಿರ್ಬೋದು, ಪರ್ಷಿಯಾ, ಈಜಿಪ್ಟ್ ಹಾಗೆ ಅರಬ್ ದೇಶಗಳು ಏನಿದಾವೆ ಶಾತವಾಹನರ ಕಾಲದಲ್ಲಿ ಕರಾವಳಿ ಪ್ರದೇಶದಲ್ಲಿ ವ್ಯಾಪಾರ ಸಂಬಂಧವನ್ನ ಹೊಂದಿದಂತಹ ದೇಶಗಳು ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಒಂದು ಅಂಶ ನೋಡಿ, ಸಂಗಮ್ ಸಾಹಿತ್ಯದ ಅರ್ಥ ಏನು? ಸಂಗಮ್ ಸಾಹಿತ್ಯ ಅಂತ ಹೇಳ್ತಾರಲ್ವಾ, ಹಾಗಂದ್ರೆ ಏನು ಅಂತಕ್ಕಂಥದ್ದು. ಸಂಗಮ್ ಅಂತಕ್ಕಂಥದ್ದು ಒಂದು ಸಾಹಿತ್ಯ ಸಂಸ್ಥೆ, ಹಾಗಾಗಿ ಸಂಗಮ್ ಸಾಹಿತ್ಯ ಅಂತಕ್ಕಂಥದ್ದನ್ನ ಇಲ್ಲಿ ಬಳಕೆ ಮಾಡಿರೋ ಅಂಥದ್ದು. ಐದನೇ ಒಂದು ಅಂಶ, ಸಂಗಮ್ ಕಾಲದ ಪ್ರಮುಖ ತಮಿಳು ಕೃತಿಗಳು ಯಾವುದು? ಸಂಗಮ್ ಕಾಲದಲ್ಲಿ ಇದ್ದಂತಹ ಪ್ರಮುಖ ತಮಿಳು ಕೃತಿಗಳು ಯಾವುದಪ್ಪ, ಪ್ರಸಿದ್ಧವಾಗಿರ್ತಕ್ಕಂತಹ ತಮಿಳು ಕೃತಿಗಳು ಅಂತ ಹೇಳಿದ್ರೆ ಪತ್ತು ಪಾಟು ಮತ್ತು ಪದಿರು ಪಾಟು ಅಂತಕ್ಕಂಥದ್ದು. ಈ ಎರಡೂ ತಮಿಳು ಕೃತಿಗಳು ಏನು ಸಂಗಮ್ ಕಾಲದ ಪ್ರಸಿದ್ಧ ಅಥವಾ ಪ್ರಮುಖ ಕೃತಿಗಳಾಗಿರುವಂಥದ್ದು. ಇನ್ನು ಆರನೇ ಪ್ರಶ್ನೆ, ದಕ್ಷಿಣ ಭಾರತದ ಪ್ರಥಮ ರಾಜವಂಶ ಯಾವುದು ಅಂತ ಕೇಳಿದ್ದಾರೆ. ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿದಂತಹ ಪ್ರಥಮ ರಾಜವಂಶ ಅಂತ ಬಂದಾಗ ಶಾತವಾಹನರು. ಶಾತವಾಹನರು ಮೊದಲನೇ ರಾಜವಂಶ ಆಗಿತ್ತು ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿರೋದ್ರಲ್ಲಿ ಅಂತಕ್ಕಂಥದ್ದು. ಇನ್ನು ಶಾತವಾಹನ ರಾಜವಂಶದ ಸ್ಥಾಪಕ ಯಾರು? ಈ ಶಾತವಾಹನ ರಾಜವಂಶವನ್ನ ಸ್ಥಾಪನೆ ಮಾಡಿದ್ದು, ಅಡಿಪಾಯ ಹಾಕಿದ್ದು ಯಾರು ಅಂತ ಹೇಳಿದ್ರೆ ಸೀಮುಖ ಅಂತಕ್ಕಂತಹ ದೊರೆ ಶಾತವಾಹನ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂಥವನು.
ಇನ್ನು ಶಾತವಾಹನರ ರಾಜಧಾನಿ ಯಾವುದು? ಪ್ರತಿಯೊಂದು ರಾಜಮನೆತನಕ್ಕೂ ಕೂಡ ಒಂದೊಂದು ಆ, ಏನು ರಾಜಧಾನಿ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಸೊ ಇಲ್ಲಿ ಶಾತವಾಹನರು ತಮ್ಮ ಆಳ್ವಿಕೆಯ ಅವಧಿಯಲ್ಲಿ ಪೈಠಾಣ ಅಥವಾ ಪ್ರತಿಷ್ಠಾನ ಅಂತಕ್ಕಂಥದ್ದನ್ನ ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡು ಇವರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಹಾಗೆಯೇ ಪೈಠಾಣ ಇರೋದು ಯಾವ ನದಿಯ ದಡದಲ್ಲಿ? ಪೈಠಾಣ ಅಂತಕ್ಕಂತಹ ನಗರ ಯಾವ ಒಂದು ನದಿ ದಡದಲ್ಲಿ ಇದೆ ಅಂತ ಹೇಳಿದ್ರೆ ಗೋದಾವರಿ ನದಿ ದಡದಲ್ಲಿ ಪೈಠಾಣ ಅಥವಾ ಪ್ರತಿಷ್ಠಾನ ಇರೋ ಅಂಥದ್ದು. ಶಾತವಾಹನರ ಹದಿನೇಳನೆಯ ಅರಸ ಯಾರು ಅಂತ ಹೇಳಿದ್ರೆ ಹಾಲ ಅಂತಕ್ಕಂಥವನು ಶಾತವಾಹನರ ಹದಿನೇಳನೆಯ ಅರಸ ಅಥವಾ ಹದಿನೇಳನೆಯ ಹದಿನೇಳನೇ ದೊರೆ ಆಗಿರ್ತಾನೆ. ಇವು ಈ ಹದಿನೇಳನೇ ದೊರೆ ಹಾಲ ಏನಿದ್ದಾನೆ ಅವನ ಒಂದು ಕಾಲಾವಧಿ ಅಥವಾ ಆಳ್ವಿಕೆಯ ಅವಧಿ ಎಷ್ಟು ಅಂತ ಹೇಳಿದ್ರೆ ಕ್ರಿಸ್ತಶಕ ನಲವತ್ತ ಆರರಿಂದ ಕ್ರಿಸ್ತಶಕ ಐವತ್ತ ಒಂದರ ತನಕ ಹಾಲನ ಆಳ್ವಿಕೆಯ ಅವಧಿಯಾಗಿತ್ತು. ಹದಿಮೂರನೇದು, ಹಾಲ ದೊರೆ ಬರೆದಿರ್ತಕ್ಕಂತಹ ಕೃತಿ ಯಾವುದು? ಹದಿನೇಳನೇ ದೊರೆ ಹಾಲ ಬರೆದಿರ್ತಕ್ಕಂತಹ ಕೃತಿ ಯಾವುದಪ್ಪ ಅಂತ ಹೇಳಿದ್ರೆ ಗತಾ ಸಪ್ತಸತಿ ಹಾಗೆ ಲೀಲಾವತಿ ಅಂತಕ್ಕಂತಹ ಎರಡು ಕೃತಿಗಳನ್ನ ಹಾಲ ದೊರೆ ಬರೆದಿರೋ ಅಂಥದ್ದು. ಹದಿನಾಲ್ಕನೇ ಪ್ರಶ್ನೆ ಅಥವಾ ಹದಿನಾಲ್ಕನೇ ಅಂಶ ನೋಡಿ, ದಕ್ಷಿಣ ಪಥಾಪತಿ ಅಂತಕ್ಕಂತಹ ಬಿರುದನ್ನ ಪಡೆದಿದ್ದಂತಹ ಶಾತವಾಹನರ ದೊರೆ ಯಾರು? ಶಾತವಾಹನರಲ್ಲಿ ಒಬ್ಬ ದೊರೆಗೆ ದಕ್ಷಿಣ ಪಥಾಪತಿ ಅಂತಕ್ಕಂತಹ ಬಿರುದು ಇತ್ತು. ಆ ಬಿರುದು ಪಡ್ಕೊಂಡಂತಹ ದೊರೆ ಅಥವಾ ರಾಜ ಯಾರು ಅಂತ ಕೇಳಿದ್ರೆ ಒಂದನೇ ಶಾತಕರ್ಣಿ. ಒಂದನೇ ಶಾತಕರ್ಣಿಗೆ ದಕ್ಷಿಣ ಪಥಾಪತಿ ಅಂತಕ್ಕಂತಹ ಬಿರುದನ್ನ ನೀಡಿದ್ರು. ಹದಿನೈದನೇ ಪ್ರಶ್ನೆ, ಅಶೋಕನ ಸಮಕಾಲೀನನಾಗಿದ್ದಂತಹ ಶಾತವಾಹನರ ದೊರೆ ಯಾರು? ಅಶೋಕನ ಸಮಕಾಲ ಸಮಕಾಲೀನನಾಗಿದ್ದಂತಹ ಶಾತವಾಹನ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಕನ್ಹಾ ಅಂತ ಹೇಳಿ. ಸೊ ಇವರಿಗೆ ಕೃಷ್ಣ ಅಂತನೂ ಕೂಡ ಕರೀತಾ ಇದ್ರು. ಹದಿನಾರನೇ ಪಾಯಿಂಟ್ ನೋಡಿ, ನಾಸಿಕ್ನಲ್ಲಿ ಬೌದ್ಧ ಗುಹಾಲಯವನ್ನ ನಿರ್ಮಿಸಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ಕನ್ಹಾ ಅಥವಾ ಕೃಷ್ಣ ಏನಿದ್ದಾರೆ ಅವರು ನಾಸಿಕ್ನಲ್ಲಿ ಬೌದ್ಧ ಗುಹಾಲಯವನ್ನ ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದು. ಹದಿನೇಳನೇ ಪ್ರಶ್ನೆ, ಶಾತವಾಹನರ ಪ್ರಸಿದ್ಧ ದೊರೆ ಯಾರು ಅಂತ ಇದೆ. ಶಾತವಾಹನರ ಪ್ರಸಿದ್ಧ ದೊರೆ ಬಂದು ಗೌತಮಿ ಪುತ್ರ ಶಾತಕರ್ಣಿ. ಈ ಗೌತಮಿ ಪುತ್ರ ಶಾತಕರ್ಣಿಗೆ ಏನಂತ ಬಿರುದು ಇತ್ತು ಅಂತ ಹೇಳಿದ್ರೆ ಗೌತಮಿ ಬಾಲಶ್ರೀ ಹಾಗೆ ತ್ರೈಸಮುದ್ರ ತೋಯ ಅಂತಕ್ಕಂತಹ ಬಿರುದನ್ನ ಗೌತಮಿ ಪುತ್ರ ಶಾತಕರ್ಣಿ ಹೊಂದಿದ್ದ ಅಂತಕ್ಕಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಶಾತವಾಹನರ ಕೊನೆಯ ದೊರೆ ಯಾರು? ಶಾತವಾಹನರಲ್ಲೇ ಕೊನೆಯ ದೊರೆ ಯಾರು ಅಂತ ಹೇಳಿದ್ರೆ ಯಜ್ಞಶ್ರೀ ಅಂತಕ್ಕಂಥವ್ರು ಶಾತವಾಹನ ವಂಶ ವಂಶದಲ್ಲಿ ಕೊನೆಯ ದೊರೆ ಅಥವಾ ಕೊನೆಯದಾಗಿ ಆಳ್ವಿಕೆ ನಡೆಸಿದಂತಹ ಅರಸ ಅಂತ ಹೇಳ್ಬೋದು. ಇನ್ನು ಶಾತವಾಹನರ ಕಾಲದ ಆಡಳಿತ ವಿಭಾಗಗಳು ಯಾವ್ಯಾವುದು ಅಂತ ಹೇಳಿದ್ರೆ ಜನಪದ, ವಿಷಯ, ಸೀಮೆ ಅಂತಕ್ಕಂತಹ ಆಡಳಿತ ವಿಭಾಗಗಳು ಏನು ಶಾತವಾಹನರ ಕಾಲದಲ್ಲಿ ಇತ್ತು ಅಂತಕ್ಕಂಥದ್ದು. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ಶಾತವಾಹನರ ಆಡಳಿತದ ಮೊದಲ ವಿಭಾಗದ ಹೆಸರು ಏನು ಅಂತ ಹೇಳಿದ್ರೆ ಪ್ರಾಂತ್ಯ ಅಂತಕ್ಕಂಥದ್ದು ಶಾತವಾಹನರ ಆಡಳಿತದ ಮೊದಲ ವಿಭಾಗದ ಹೆಸರಾಗಿತ್ತು. ಶಾತವಾಹನರ ಪ್ರಮುಖ ಧರ್ಮ ಯಾವುದು ಅಂತ ಹೇಳಿದ್ರೆ ವೈದಿಕ ಧರ್ಮ. ಶಾತವಾಹನರ ಕಾಲದಲ್ಲಿ ಹೆಚ್ಚಾಗಿ ವೈದಿಕ ಧರ್ಮವನ್ನು ಅವರು ಆಚರಣೆ ಮಾಡ್ತಾ ಇದ್ರು ಅಂತಕ್ಕಂಥದ್ದು.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಶಾತವಾಹನರ ಕಾಲದ ಚೈತ್ಯಾಲಯಗಳು ಇರುವುದು ಎಲ್ಲೆಲ್ಲಿ ಅಂತಕ್ಕಂಥದ್ದು. ಸೊ ಇಲ್ಲಿ ಕಾರ್ಲೆ ಆಗಿರ್ಬೋದು, ಕನ್ಹೇರಿ ಹಾಗೆ ನಾಸಿಕ್ನಲ್ಲಿ ಶಾತವಾಹನರ ಕಾಲದ ಪ್ರಸಿದ್ಧ ಚೈತ್ಯಾಲಯಗಳು ಕಂಡುಬರುವಂಥದ್ದು ಸ್ನೇಹಿತರೆ. ಇಪ್ಪತ್ತೈದನೇ ಪ್ರಶ್ನೆ, ವಡ್ಡಕಥಾ ಅಥವಾ ಬೃಹತ್ವತಾದ ಕರ್ತೃ ಯಾರು ಅಂತ ಕೇಳಿದ್ದಾರೆ. ವಡ್ಡಕಥಾ ಅಥವಾ ಬೃಹತ್ವತಾದ ಕರ್ತೃ ಆ ಒಂದು ಗ್ರಂಥವನ್ನ ಬರೆದದ್ದು ಬರೆದಿದ್ದು ಯಾರು ಅಂತ ಹೇಳಿದ್ರೆ ಗುಣಾಢ್ಯ ಅಂತಕ್ಕಂಥವನು ವಡ್ಡಕಥಾ ಅಂತಕ್ಕಂತಹ ಗ್ರಂಥವನ್ನ ಬರೀತಾನೆ. ಇಪ್ಪತ್ತಾರನೇ ಪ್ರಶ್ನೆ, ಶಾತವಾಹನರ ಕಾಲದಲ್ಲಿ ಪ್ರಚಲಿತದಲ್ಲಿ ಇದ್ದಂತಹ ಭಾಷೆ ಯಾವುದು? ಯಾವ ಭಾಷೆಯನ್ನ ಹೆಚ್ಚಾಗಿ ಶಾತವಾಹನರ ಕಾಲದಲ್ಲಿ ಬಳಸ್ತಾ ಇದ್ರು ಅಂತಂದ್ರೆ ಸಂಸ್ಕೃತ ಭಾಷೆಯನ್ನು ಅವರು ಹೆಚ್ಚಾಗಿ ಬಳಸ್ತಾ ಇದ್ರು. ಇಪ್ಪತ್ತೇಳನೇ ಪ್ರಶ್ನೆ, ಶಾತವಾಹನರ ಕಾಲದ ಲಿಪಿ ಯಾವುದು ಅಂತ ಅಂದ್ರೆ ಶಾತವಾಹನರು ಬರವಣಿಗೆಯನ್ನ ಯಾವ ಲಿಪಿಯಲ್ಲಿ ಬರಿತಾ ಇದ್ರು ಅಂತ ಹೇಳಿದ್ರೆ ಬ್ರಾಹ್ಮಿ ಲಿಪಿಯಲ್ಲಿ ಅವರು ಹೆಚ್ಚಾಗಿ ಬರಿತಾ ಇದ್ರು ಅಂತಕ್ಕಂಥದ್ದು. ಅಂದ್ರೆ ಆ ಒಂದು ಕಾಲದಲ್ಲಿ ಬ್ರಾಹ್ಮಿ ಲಿಪಿ ಹೆಚ್ಚಾಗಿ ಕಂಡು ಬರ್ತಾ ಇತ್ತು. ಇಪ್ಪತ್ತೆಂಟನೇ ಪ್ರಶ್ನೆ, ಅಜಂತಾದಲ್ಲಿ ಅಜಂತಾದಲ್ಲಿ ಇರ್ತಕ್ಕಂತಹ ಒಂಬತ್ತು ಮತ್ತು ಹತ್ತನೇ ಗುಹೆಗಳು ಯಾರ ಕಾಲದವು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಜಂತಾದಲ್ಲಿ ಇರ್ತಕ್ಕಂತಹ ಒಂಬತ್ತು ಮತ್ತು ಹತ್ತನೇ ಗುಹಾಲಯಗಳು ಬಂದು ಗುಹೆಗಳು ಬಂದು ಶಾತವಾಹನರ ಕಾಲದಲ್ಲಿ ಆಗಿರುವಂಥದ್ದು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸರ್ವವರ್ಮನು ಸಂಸ್ಕೃತ ಭಾಷೆಯಲ್ಲಿ ಬರೆದಂತಹ ಕೃತಿ ಯಾವುದು ಅಂತ ಹೇಳದೆ ಹೇಳಿದ್ರೆ ಕಾತಂತ್ರ ವ್ಯಾಕರಣ ಅಂತಕ್ಕಂತಹ ಒಂದು ಕೃತಿಯನ್ನ ಸರ್ವವರ್ಮ ಯಾವ ಭಾಷೆಯಲ್ಲಿ ಬರೀತಾನೆ? ಸಂಸ್ಕೃತ ಭಾಷೆಯಲ್ಲಿ ಬರೀತಾನೆ. ಮೂವತ್ತನೇ ಪ್ರಶ್ನೆ, ಗತಾ ಸಪ್ತಸತಿ ಕೃತಿಯಲ್ಲಿ ಇರ್ತಕ್ಕಂತಹ ಕಾವ್ಯ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕಥಾ ಗತಾ ಸಪ್ತಸತಿ ಅಂತಕ್ಕಂಥದ್ದು ಅಂತಹ ಕೃತಿಯನ್ನ ಬರೆದಿದ್ದು ಯಾರು ಅಂತ ಹೇಳಿದ್ರೆ ಶಾತವಾಹನರ ಹದಿನೇಳನೇ ಅರಸ ಹಾಲ ಬರೆದಿರುವಂತಹ ಗತಾ ಸಪ್ತಸತಿ ಕೃತಿಯಲ್ಲಿ ಏಳ್ನೂರು ಶೃಂಗಾರ ಕವಿತೆಗಳು ಇರೋ ಅಂಥದ್ದು. ಮೂವತ್ತೆರಡನೇ ಪ್ರಶ್ನೆ, ಚೈತ್ಯ ಅಂದ್ರೆ ಏನು ಅಂತ ಇಲ್ಲಿ ಕೇಳಿದ್ದಾರೆ. ಚೈತ್ಯ ಅಂತ ಹೇಳಿದ್ರೆ ಪ್ರಾರ್ಥನಾ ಗೃಹ. ಅಲ್ಲಿ ಇಪ್ಪತ್ನಾಲ್ಕನೇ ಪ್ರಶ್ನೆಯಲ್ಲಿ ನಾನು ಕೇಳಿದ್ದೆ ಶಾತವಾಹನರ ಕಾಲದ ಪ್ರಸಿದ್ಧ ಚೈತ್ಯಾಲಯಗಳು ಎಲ್ಲೆಲ್ಲಿ ಎಲ್ಲೆಲ್ಲಿ ಇದೆ ಅಂತ. ಸೊ ಚೈತ್ಯಾಲಯಗಳು ಅಂತ ಹೇಳಿದ್ರೆ ಪ್ರಾರ್ಥನಾ ಗೃಹ ಅಥವಾ ದೇವಸ್ಥಾನ ಅಂತ ಹೇಳ್ಬೋದು. ಮೂವತ್ತ್ಮೂರನೇ ಪ್ರಶ್ನೆ, ಶಾತವಾಹನರ ಕಾಲದ ನಾಣ್ಯಗಳು ಯಾವ್ಯಾವುದು ಅಂತ ಹೇಳಿದ್ರೆ ಸುವರ್ಣ ಮತ್ತೆ ದಿನಾರ ಅಂತಕ್ಕಂತಹ ನಾಣ್ಯಗಳನ್ನ ಶಾತವಾಹನರ ಕಾಲದಲ್ಲಿ ಬಳಕೆ ಮಾಡ್ತಾ ಇದ್ರು. ಇನ್ನು ಶಾತವಾಹನರ ಕಾಲದ ಚಿನ್ನದ ನಾಣ್ಯಗಳು ಯಾವುದು ಅಂತ ಹೇಳಿದ್ರೆ ಕುಶಾಣ ಅಂತಕ್ಕಂತಹ ಚಿನ್ನದ ನಾಣ್ಯವನ್ನು ಶಾತವಾಹನರ ಕಾಲದಲ್ಲಿ ಬಳಸ್ತಾ ಇದ್ರು. ಮೂವತ್ತೈದನೇ ಪ್ರಶ್ನೆ, ಶಾತವಾಹನರು ವ್ಯಾಪಾರ ಸಂಬಂಧ ಹೊಂದಿದ್ದಂತಹ ವಿದೇಶಗಳು ಯಾವುದು ಅಂತ ಕೇಳಿದ್ದಾರೆ. ಶಾತವಾಹನರು ಯಾವ ದೇಶದ ಜೊತೆ ವ್ಯಾಪಾರ ಸಂಬಂಧವನ್ನ ಹೊಂದಿದ್ರು ಅಂತ ಹೇಳಿದ್ರೆ ಗ್ರೀಸ್ ಮತ್ತೆ ರೋಮ್ ದೇಶದ ನಡುವೆ ಶಾತವಾಹನರು ವ್ಯಾಪಾರ ಸಂಬಂಧವನ್ನ ಇಟ್ಕೊಂಡಿದ್ರು. ಇನ್ನು ಶಾತವಾಹನರ ವ್ಯಾಪಾರದ ವಿವರವನ್ನ ನೀಡ್ತಕ್ಕಂತಹ ಗ್ರೀಕ್ನ ಬರಹಗಾರರು ಯಾರಾಗಿದ್ರು ಅಂತ ಹೇಳಿದ್ರೆ ಟಾಲೆಮಿ. ಟಾಲೆಮಿ ಏನ್ ಮಾಡ್ತಾ ಇದ್ರು? ಇವರು ಶಾತವಾಹನರ ವ್ಯಾಪಾರದ ವಿವರವನ್ನ ನೀಡ್ತಕ್ಕಂತಹ ಬರಹಗಾರರಾಗಿರ್ತಾರೆ. ಮೂವತ್ತೇಳನೇ ಪ್ರಶ್ನೆ ನೋಡಿ, ಕಾರ್ಲೆ ಚೈತನ್ಯವನ್ನ ಕಟ್ಟಿಸಿದವರು ಯಾರು? ಕಾರ್ಲೆ ಅಂತಕ್ಕಂತಹ ಚೈತನ್ಯ ಅಂದ್ರೆ ಪ್ರಾರ್ಥನಾ ಮಂದಿರವನ್ನ ಯಾರು ಕಟ್ಟಿಸಿದ್ರು ಅಂತ ಹೇಳಿದ್ರೆ ಬನವಾಸಿಯ ಭೂತಪಾಲ ಶೆಟ್ಟಿ ಅಂತಕ್ಕಂಥವ್ರು ಕಾರ್ಲೆಯಲ್ಲಿರ್ತಕ್ಕಂತಹ ಚೈತನ್ಯವನ್ನ ಚೈತ್ಯವನ್ನ ಕಟ್ಟಿಸಿದಂಥವ್ರು. ನೆಕ್ಸ್ಟು ಶಾತವಾಹನರ ಕಾಲದಲ್ಲಿ ಇದ್ದಂತಹ ಚಿನ್ನದ ಗಣಿ ಯಾವುದು ಅಂತ ಹೇಳಿದ್ರೆ ಕರ್ನಾಟಕದ ಹಟ್ಟಿಯಲ್ಲಿರ್ತಕ್ಕಂತಹ ಚಿನ್ನದ ಗಣಿ ಏನು ಶಾತವಾಹನರ ಕಾಲದಲ್ಲಿ ಇದ್ದಂಥದ್ದು. ಮೂವತ್ತೊಂಬತ್ತನೇ ಪ್ರಶ್ನೆ ನೋಡಿ, ಶಾತವಾಹನರ ಕಾಲದ ವಿಶ್ವಪ್ರಸಿದ್ಧ ಸ್ತೂಪಶಿಲ್ಪ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂತಹ ಅಮರಾವತಿ ಸ್ತೂಪಶಿಲ್ಪ ಏನಿದೆ ಶಾತವಾಹನರ ಕಾಲದಲ್ಲಿ ಇದ್ದಂತಹ ವಿಶ್ವಪ್ರಸಿದ್ಧ ಸ್ತೂಪಶಿಲ್ಪ ಆಗಿತ್ತು ಅಂತಕ್ಕಂಥದ್ದು. ಇನ್ನು ನಲವತ್ತನೇ ಪ್ರಶ್ನೆ, ಸ್ತ್ರೀ ಸ್ತ್ರೀಯರಿಗೆ ಸಮಾಜದಲ್ಲಿ ಯಾವ ರೀತಿಯಾದಂತಹ ಸ್ಥಾನಮಾನವನ್ನ ಶಾತವಾಹನರ ಕಾಲದಲ್ಲಿ ನೀಡಲಾಗಿತ್ತು ಅಂತ ಹೇಳಿದ್ರೆ ಶಾತವಾಹನರ ಕಾಲ ಅಂತ ಬಂದಾಗ ಸ್ತ್ರೀಯರಿಗೆ ಉನ್ನತ ಸ್ಥಾನವನ್ನೇ ನೀಡಿದ್ರು ಅಂತಕ್ಕಂಥದ್ದು. ಉತ್ತಮವಾಗಿರ್ತಕ್ಕಂತಹ ಒಂದು ಸ್ಥಾನ ಸಾಮಾಜಿಕವಾಗಿ ಶಾತವಾಹನರ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ನೀಡಿದ್ರು ಅನ್ನುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಾತವಾಹನರ ಬಗ್ಗೆ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋಗಳಲ್ಲಿ ಇದೇ ರೀತಿ ಬೇರೆ ರಾಜಮನೆತನದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.